ನೀವು ಇಂಗ್ಲೀಷಲ್ಲಿ ಮಾತಾಡುವಾಗ ಹೆಚ್ಚಾಗಿ to be verbs am, is, are, was, were, be, been, being ಈ ಪದಗಳನ್ನ ಫ್ರೀಕ್ವೆಂಟಾಗಿ ಯೂಸ್ ಮಾಡಿ ಮಾತಾಡ್ತೀರಾ. ಆ್ಯಂಡ್ ಈ ಪದಗಳನ್ನ ಯೂಸ್ ಮಾಡುವಾಗ ನಿಮಗೆ ತುಂಬ ಕನ್ಫ್ಯೂಷನ್ಸ್ ಇರುತ್ತೆ. AM ಅಂದರೆ ಏನು ಮೀನಿಂಗು, WAS WERE ಡಿಫ್ರೆನ್ಸ್ ಏನು, is R difference ಏನು, ಬಿ, ಬೀನ್, ಬೀಯಿಂಗ್ ಈ ಪದಗಳಿಗೆ ಏನು ಅರ್ಥ ಬರುತ್ತೆ, ಈ ಥರ ತುಂಬ ಕನ್ಫ್ಯೂಷನ್ಸ್ ಇದೆ. ಸೊ ಈ ವಿಡಿಯೋದಲ್ಲಿ ನಾನು ನಿಮಗೆ ಈ ಎಲ್ಲ ವರ್ಡ್ಸ್ ಬಗ್ಗೆ ಕಂಪ್ಲೀಟ್ ಬೇಸಿಕ್ ಐಡಿಯಾ ತಿಳಿಸ್ಕೊಡ್ತೀನಿ. ಗ್ರಾಮರ್ನ ಈಸಿಗೆ ಅರ್ಥ ಮಾಡ್ಕೊಂಡು ಇಂಗ್ಲೀಷಲ್ಲಿ ಫ್ಲೂಯೆಂಟಾಗಿ ಮತ್ತು ಕಾನ್ಫಿಡೆಂಟಾಗಿ ಮಾತಾಡೋದಕ್ಕೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗಿರುತ್ತೆ. So watch this video till the end, you are going to get a lot of value. So ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ please subscribe to my channel and also press the bell icon. ನಾನು ನೆಕ್ಸ್ಟ್ ಟೈಮ್ ಅಪ್ಲೋಡ್ ಮಾಡುವಂಥ ವಿಡಿಯೋಸ್ ಬೇಗ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. Let us understand what you mean by this to be verbs. ಈ ಟು ಬಿ ವರ್ಬ್ಸ್ ಅನ್ನೋದು it is one of the types of verbs in English. So ವರ್ಬ್ಸಲ್ಲಿ ನಮಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ವರ್ಬ್ಸ್ ಇದೆ. ಅದರಲ್ಲಿ ಮೇನ್ ವರ್ಬ್ಸ್ ಮತ್ತು ಆಕ್ಸಿಲರಿ ವರ್ಬ್ಸ್ ಅಂತ two different types of verbs ಬರುತ್ತೆ. ಅದರಲ್ಲಿ ಮೇನ್ ವರ್ಬ್ಸ್ ತಗೊಂಡ್ರೆ go, went, gone, goes, going, come, came, come, comes, coming, speak, spoke, spoken, speak, speaking ಈ ಥರ V one, V two, V three, V one plus S, V one plus I N G ಅಂತ five different forms of main verbs ಬರುತ್ತೆ ನಮಗೆ. ಆ್ಯಂಡ್ ಅದೇ ರೀತಿಯಾಗಿ ಈ ಟು ಬಿ ವರ್ಬ್ಸ್, ಈ ಟು ಬಿ ವರ್ಬ್ಸ್ ಅನ್ನೋದು actually it is one of the types of primary auxiliary verbs. Auxiliary ವರ್ಬ್ಸಲ್ಲಿ ಮತ್ತೆ ನಮಗೆ primary auxiliary verbs, modal verbs ಅಂತ ಟೂ ಟೈಪ್ಸ್ ಬರುತ್ತೆ. ಪ್ರೈಮರಿ ಆಕ್ಸಿಲರಿ ವರ್ಬ್ಸಲ್ಲಿ ನಮಗೆ to be verbs, to do verbs ಮತ್ತು ಟು have verbs ಅಂತ ತ್ರೀ ಟೈಪ್ಸ್ ಬರುತ್ತೆ. ಆ ತ್ರೀ ಟೈಪ್ಸ್ ಅಲ್ಲಿ ಇದು ಟು ಬಿ ವರ್ಬ್ಸ್ ಅನ್ನೋದು ಒನ್ ಆಫ್ the types. ನಾವು ಇಂಗ್ಲೀಷಲ್ಲಿ ಮಾತಾಡುವಾಗ ಹೆಚ್ಚಾಗಿ ಟು ಬಿ ವರ್ಬ್ಸ್ ಯೂಸ್ ಮಾಡಿ ಮಾತಾಡ್ತೀವಿ. ಸೊ ಅದರಿಂದ ಈ ಟು ಬಿ ವರ್ಬ್ಸ್ ಬಗ್ಗೆ ಬೇಸಿಕ್ ಐಡಿಯಾ ಗೊತ್ತಿರೋದು ತುಂಬ ಇಂಪಾರ್ಟೆಂಟ್. ಸೊ ನಿಮ್ಮಲ್ಲಿ ತುಂಬ ಜನಕ್ಕೆ ಈ ಟು ಬಿ ವರ್ಬ್ಸ್ನ ಯಾವ ರೀತಿಯಾಗಿ ಯೂಸ್ ಮಾಡಬೇಕಂತ ಗೊತ್ತಿರಲ್ಲ, what meanings they give ಅನ್ನೋದ್ರ ಬಗ್ಗೆ ನಿಮಗೆ ಐಡಿಯಾ ಗೊತ್ತಿರಲ್ಲ. So that's why you are not able to understand English grammar and you are not able to start speaking fluent and confident English. Verbs ಬಗ್ಗೆ ಬೇಸಿಕ್ ಐಡಿಯಾ ಅಂದರೆ ಈ ಟು ಬಿ ವರ್ಬ್ಸ್ನ ಮೇನ್ ವರ್ಬ್ಸ್ ಆಗಿ ಯಾವ ರೀತಿಯಾಗಿ ಯೂಸ್ ಮಾಡಬೇಕಂತ ಕಲ್ತ್ಕೊಳ್ಳೋಣ. ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಈ ಟು ಬಿ ವರ್ಬ್ಸ್ನ ಯಾವ ರೀತಿಯಾಗಿ ಹೆಲ್ಪಿಂಗ್ ವರ್ಬ್ ಆಗಿ ಯೂಸ್ ಮಾಡ್ಕೋಬೋದು. So if you take this am, is, are ಈ ಮೂರು ಪದಗಳನ್ನ ಪ್ರೆಸೆಂಟ್ ಟು ಬಿ ವರ್ಬ್ಸ್ ಅಂತ ಕರಿತೀವಿ. ಯಾಕಂದ್ರೆ ಈ ಮೂರು ಪದಗಳನ್ನ ನಾವು ಪ್ರೆಸೆಂಟ್ ಬಗ್ಗೆ ಮಾತಾಡುವಾಗ ಯೂಸ್ ಮಾಡ್ತೀವಿ. ಸೊ ಅದರಿಂದ ಇವುಗಳನ್ನ ಪ್ರೆಸೆಂಟ್ ಟು ಬಿ ವರ್ಬ್ಸ್ ಅಂತ ಕರಿತೀವಿ. ನೆಕ್ಸ್ಟ್ WAS ಅಂಡ್ WERE ಈ ಎರಡು ಪದಗಳನ್ನ ಪಾಸ್ಟ್ ಟು ಬಿ ವರ್ಬ್ಸ್ ಅಂತ ಕರಿತೀವಿ. ಯಾಕಂದ್ರೆ ಇವುಗಳನ್ನ ಪಾಸ್ಟ್ ಬಗ್ಗೆ ಮಾತಾಡೋಕೆ ಯೂಸ್ ಮಾಡ್ತೀವಿ. So present tense, past tense, future tense ಅಂತ ನಮಗೆ ತ್ರೀ ಟೆನ್ಸಸ್ ಅಲ್ಲಿ ನಾವು ಮಾತಾಡ್ತೀವಿ. ಅದರಲ್ಲಿ ಪ್ರೆಸೆಂಟಲ್ಲಿ ತ್ರೀ ವರ್ಬ್ಸ್ ಯೂಸ್ ಮಾಡ್ತೀವಿ, ಪಾಸ್ಟಲ್ಲಿ WAS WERE ಯೂಸ್ ಮಾಡ್ತೀವಿ. ಫ್ಯೂಚರ್ ಬಗ್ಗೆ ಮಾತಾಡುವಾಗ ಈ ಬಿ ಅನ್ನೋ ವರ್ಬ್ ತಗೊಂಡು ಅದ್ರ ಜೊತೆಗೆ ವಿಲ್ ಮತ್ತು ಶೆಲ್ ಆ್ಯಡ್ ಮಾಡ್ತೀವಿ. Like will be, shall be ಈ ರೀತಿಯಾಗಿ ನಾವು ಫ್ಯೂಚರ್ ಬಗ್ಗೆ ಮಾತಾಡ್ತೀವಿ. ಆ್ಯಂಡ್ ಬೀನ್ ಆ್ಯಂಡ್ ಬೀಯಿಂಗ್ ಈ ಪದಗಳು ನಾನು ನೆಕ್ಸ್ಟ್ ವಿಡಿಯೋಲಿ ನಿಮಗೆ ತಿಳಿಸ್ಕೊಡ್ತೀನಿ. These two words are very important. ಇವುಗಳನ್ನ ಕೂಡ ನಾವು ಮೇನ್ ವರ್ಬ್ ಆಗಿ ಮತ್ತು ಹೆಲ್ಪಿಂಗ್ ವರ್ಬ್ ಆಗಿ ಯೂಸ್ ಮಾಡ್ಕೋಬೋದು. ಸೊ ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಾವು let us understand am, is, are first. ಈಗ ನೀವು ಎಕ್ಸಾಂಪಲ್ಸ್ ನೋಡಿದ್ರೆ I am, we are, you are, he is, she is, it is, they are, Raju is, books are ಇವೆಲ್ಲ ಬಂದು ಸಬ್ಜೆಕ್ಟ್ ಮತ್ತು ಈ ಟು ಬಿ ವರ್ಬ್ಸ್ನ ಮ್ಯಾಚ್ ಮಾಡಿದ್ದೀನಿ. ಸೊ I ಅನ್ನೋದು ಬಂದು ಸಬ್ಜೆಕ್ಟ್, AM ಅನ್ನೋದು ಬಂದು ಟು ಬಿ ವರ್ಬ್. ಸೊ ನೀವು ಐ ಅನ್ನೋ ಸಬ್ಜೆಕ್ಟ್ ಜೊತೆ ಈ AM ಅನ್ನೋ ಟು ಬಿ ವರ್ಬ್ನ ಪ್ರೆಸೆಂಟ್ ಟು ಬಿ ವರ್ಬ್ನ ಮ್ಯಾಚ್ ಮಾಡಬೇಕು. ಈ AM ಅನ್ನೋ ಟು ಬಿ ವರ್ಬ್ ಬಂದು ಐ ಜೊತೆ ಮಾತ್ರ ಮ್ಯಾಚ್ ಆಗುತ್ತೆ ಪ್ರೆಸೆಂಟ್ ಟೆನ್ಸಲ್ಲಿ, ಇನ್ನೆಲ್ಲಿ ಬರಲ್ಲ. ನೆಕ್ಸ್ಟ್ ನಮ್ಗೆ ಇರೋದು two to be verbs is and are. ಇದರಲ್ಲಿ is ಅನ್ನೋದು ಬಂದು third person singular words like he, she, it ಮತ್ತು ರಾಜು ಇವುಗಳನ್ನ ನಾವು ಥರ್ಡ್ ಪರ್ಸನ್ ಸಿಂಗ್ಯುಲರ್ ವರ್ಡ್ಸ್ ಅಂತ ಕರಿತೀವಿ.
ನೇಮ್ಸ್, ಸಿಂಗ್ಯುಲರ್ ನೇಮ್ಸ್ ಮತ್ತು ಈ ಶೀಟ್, ಈ ಮೂರು ಪದಗಳು ಈ ಶೀಟ್ನ ಥರ್ಡ್ ಪರ್ಸನ್ ಸಿಂಗ್ಯುಲರ್ ಮತ್ತು ಎಲ್ಲ ಸಿಂಗ್ಯುಲರ್ ನೇಮ್ಸ್ನ ಥರ್ಡ್ ಪರ್ಸನ್ ಸಿಂಗ್ಯುಲರ್ ಅಂತ ಅರ್ಥ ಮಾಡ್ಕೋಬೇಕು. ಈ ಥರ ಸಬ್ಜೆಕ್ಟ್ ಜೊತೆ ನೀವು is use ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮ್ಮ ಸಬ್ಜೆಕ್ಟ್ ಬಂದು ಪ್ಲೂರಲ್ ಫಾರ್ಮಲ್ಲಿ ಇದ್ದಾಗ, you see we, you, they, books, ಇವೆಲ್ಲ ಪ್ಲೂರಲ್ ಸಬ್ಜೆಕ್ಟ್ಸ್. ಅಂದರೆ ಒಂದಕ್ಕಿಂತ ಹೆಚ್ಚಾಗಿದ್ದಾಗ ಸಬ್ಜೆಕ್ಟು ಆವಾಗ ನಾವು ARE ಯೂಸ್ ಮಾಡ್ಕೋಬೋದು. So we are, you are, they are, books are. And ಇಲ್ಲಿ ಯು ಅನ್ನೋದು ಬಂದು ಸಿಂಗ್ಯುಲರ್ ಬರುತ್ತೆ, ಪ್ಲೂರಲ್ ಫಾರ್ಮಲ್ಲೂ ಬರುತ್ತೆ. ಸೊ you ಜೊತೆ ಯಾವಾಗಲೂ ARE ಯೂಸ್ ಮಾಡಬೇಕು ಪ್ರೆಸೆಂಟಲ್ಲಿ, ಪಾಸ್ಟಲ್ಲಿ ಯಾವಾಗಲೂ WER ಯೂಸ್ ಮಾಡ್ಕೋಬೇಕು. So in this way you can match am, is, are with this different subject words when you talk about present tense. Subject words will be same in all the tenses, present tense, past tense, future tense. So ಪಾಸ್ಟಲ್ಲಿ ಈ ಸಬ್ಜೆಕ್ಟ್ ಜೊತೆ ನಾವು WAS ಅಂಡ್ WER ಯಾವ ರೀತಿಯಾಗಿ ಮ್ಯಾಚ್ ಮಾಡಬೇಕಂತ ನೋಡೋಣ. ಸೊ ಅದರಲ್ಲಿ ಇವಾಗ ನಾವು ಹೇಗೆ is ARE use ಮಾಡ್ತೀವೋ ಅದೇ ರೀತಿಯಾಗಿ ಪಾಸ್ಟಲ್ಲಿ ಸಿಂಗುಲರ್ ಸಬ್ಜೆಕ್ಟ್ ಜೊತೆ WAS ಮ್ಯಾಚ್ ಮಾಡಬೇಕು, ಪ್ಲೂರಲ್ ಸಬ್ಜೆಕ್ಟ್ ಜೊತೆ WER ಮ್ಯಾಚ್ ಮಾಡಬೇಕು. If you take this example, I was, we were, you were, he was, she was, it was, they were, Raju was, books were. ಈ ಥರ ಸಿಂಗುಲರ್ ಸಬ್ಜೆಕ್ಟ್ ಪ್ಲೂರಲ್ ಸಬ್ಜೆಕ್ಟ್ ಜೊತೆ WAS ಅಂಡ್ WER ಮ್ಯಾಚ್ ಮಾಡ್ಕೋಬೇಕು. ಸೊ ನೀವು ಫ್ಯೂಚರ್ ಬಗ್ಗೆ ಮಾತಾಡೋ ನಿಮಗೆ ಕನ್ಫ್ಯೂಷನ್ ಬೇಕಾಗಿಲ್ಲ, ಯಾಕಂದರೆ ಎಲ್ಲ ಸಬ್ಜೆಕ್ಟ್ ಜೊತೆ ನಾವು will be use ಮಾಡ್ತೀವಿ. ಸೊ ಈ ಬಿ ಅನ್ನೋ ಹೆಲ್ಪಿಂಗ್ ವರ್ಬ್ ತಗೊಂಡು ಅದ್ರ ಜೊತೆ will match ಮಾಡಿ will be ಅಂತ ನಾವು ಸೆಂಟೆನ್ಸ್ ಮೇಕ್ ಮಾಡ್ತೀವಿ. I will be, we will be, you will be, he will be, she will be ಥರ you can make sentence structure using will be. And when you talk about future, we can use shall be. ಈ ಬಿ ಜೊತೆ ಶೆಲ್ ಕೂಡ ಮ್ಯಾಚ್ ಮಾಡ್ಬೋದು. ಆ್ಯಂಡ್ ಶೆಲ್ ಬಿ ಯೂಸ್ ಮಾಡಬೇಕಂದ್ರೆ ನೀವು I and V ಈ ಟೂ ವರ್ಡ್ ಜೊತೆ you can use either will be or shall be. ಈ ಎರಡು ಪದಗಳು ಯಾವ್ದಾದ್ರು ಒಂದು ಯೂಸ್ ಮಾಡ್ಕೋಬೋದು. But remaining you, he, she, it ಎಲ್ಲ ವರ್ಡ್ ಜೊತೆ ನೀವು ಯಾವಾಗಲೂ will be the use ಮಾಡ್ಕೋಬೇಕು. You cannot use shall be. Only I and we ಜೊತೆ ಮಾತ್ರ ಶೆಲ್ ಬಿ ಯೂಸ್ ಮಾಡ್ಕೋಬೋದು. ಓಕೆನಾ? So this is a way you can match will be and shall be in future tense. So ಈಗ ನಿಮಗೆ am, is, are, was, were ಅನ್ನೋ ಟು ಬಿ ವರ್ಬ್ಸ್ನ ಪ್ರೆಸೆಂಟ್, ಪಾಸ್ಟ್, ಫ್ಯೂಚರಲ್ಲಿ ಡಿಫ್ರೆಂಟ್ ಸಬ್ಜೆಕ್ಟ್ ಜೊತೆ ಈ ಡಿಫ್ರೆಂಟ್ ಟು ಬಿ ವರ್ಬ್ಸ್ನ ಯಾವ ರೀತಿಯಾಗಿ ಮ್ಯಾಚ್ ಮಾಡಬೇಕಂತ ಗೊತ್ತಾಯಿತು. ನಾವು let us understand the meanings of this to be verbs. ಈ ಟು ಬಿ ವರ್ಬ್ಸ್ ಮೀನಿಂಗ್ ಏನು ಕೊಡುತ್ತೆ when you match with this different subjects. So ಅದರಲ್ಲಿ I am, so I am ಅನ್ನೋದು ಬಂದು ನಿಮ್ಗೆ ಗೊತ್ತು, ಐ ಜೊತೆ ಮ್ಯಾಚ್ ಆಗುತ್ತೆ. ಸೊ I ಜೊತೆ I am ಬಂದಾಗ ಇದು ಪ್ರೆಸೆಂಟ್ ಟೆನ್ಸ್ ಅಂತ ಅರ್ಥ ಮಾಡ್ಕೋಬೇಕು. ಸೊ I am ಅಂದರೆ ನಾನು ಇದ್ದೀನಿ. ಸೊ I am ಅಂದರೆ ಈಗ ಪ್ರೆಸೆಂಟ್, ನಾನು ಇದ್ದೀನಿ ಅಂತ ಅರ್ಥ ಮಾಡ್ಕೋಬೇಕು. So if you take this complete sentence, I am at home ಅಂದರೆ ನಾನು ಮನೇಲಿದ್ದೀನಿ. ಸೊ I am ಅಂದರೆ ನಾನು ಇದ್ದೀನಿ, ಪ್ರೆಸೆಂಟ್ ಮೀನಿಂಗ್ ಅರ್ಥ ಮಾಡ್ಕೋಬೇಕು. So I am at home ಅಂದರೆ ನಾನು ಮನೇಲಿದ್ದೀನಿ. ಅದೇ ರೀತಿಯಾಗಿ ಐ ಪಕ್ಕದಲ್ಲಿ WAS ಬಂದರೆ ಇದು ಪಾಸ್ಟ್ ಟೆನ್ಸ್ ಆಗುತ್ತೆ. I was at home ಅಂದರೆ ನಾನು ಮನೇಲಿ ಇದ್ದೆ. ಸೊ ಮನೇಲಿದ್ದೆ ಅನ್ನೋದು ಪಾಸ್ಟ್ನ ತಿಳಿಸುತ್ತೆ. So I will be at home ಅಂದರೆ ನಾನು ಮನೇಲಿ ಇರ್ತೀನಿ. ಸೊ ಇಲ್ಲಿ will be ಬಂದು ಫ್ಯೂಚರ್ನ ತಿಳಿಸುತ್ತೆ. So you should understand future meaning. So next, we are at home, ನಾವು ಮನೇಲಿದ್ದೀವಿ. We were at home, ನಾವು ಮನೇಲಿ ಇದ್ವಿ. We will be at home, ನಾವು ಮನೇಲಿ ಇರ್ತೀವಿ. ಅದೇ ರೀತಿಯಾಗಿ you are at home, ನೀನು ಮನೇಲಿದ್ದೀಯಾ ಅಥವಾ ನೀವು ಮನೇಲಿದ್ದೀರಾ. ಯುಗೆ ನೀನು ಮತ್ತು ನೀವು ಎರಡು ಅರ್ಥ ಬರುತ್ತೆ. ನೀನು ಮನೇಲಿದ್ದೀಯಾ ಅಥವಾ ನೀವು ಮನೇಲಿದ್ದೀರಾ. You are at home, ನೀನು ಮನೇಲಿದ್ದೆ ಅಥವಾ ನೀವು ಮನೇಲಿ ಇದ್ರಿ. You will be at home, ನೀನು ಮನೇಲಿ ಇರ್ತೀಯಾ ಅಥವಾ ನೀವು ಮನೇಲಿ ಇರ್ತೀರಾ. Is at home, ಅವನು ಮನೇಲಿದ್ದಾನೆ. He was at home, ಅವನು ಮನೇಲಿದ್ದ. He will be at home, ಅವನು ಮನೇಲಿರ್ತಾನೆ. ಅದೇ ರೀತಿಯಾಗಿ ಶೀಸ್ ಪಕ್ಕದಲ್ಲಿ ಅಟ್ ಹೋಮ್ ಹಾಕೊಂಡ್ರೆ ಅವಳು ಮನೇಲಿದ್ದಾಳೆ. She was at home, ಅವಳು ಮನೇಲಿದ್ದಳು. She will be at home, ಅವಳು ಮನೇಲಿ ಇರ್ತಾಳೆ. Next, it is at home, ಅದು ಮನೆಯಲ್ಲಿದೆ. It was at home, ಅದು ಮನೇಲಿತ್ತು. It will be at home, ಅದು ಮನೆಯಲ್ಲಿ ಇರುತ್ತೆ.
They are at home, ಅವರು ಮನೇಲಿ ಇದ್ದಾರೆ. ಆರ್ ಅನ್ನೋದು ಬಂದು ಪ್ರೆಸೆಂಟ್, ಅದೀಗ ಮನೇಲಿ ಇದ್ದಾರೆ ಅಂತ ಅರ್ಥ ಮಾಡ್ಕೋಬೇಕು. They were, were past tense, ಅದೀಗ ಅವರು ಮನೇಲಿ ಇದ್ದರು. They will be at home, ಅವರು ಮನೇಲಿ ಇರ್ತಾರೆ. Next, Raju is at home, Raju ಮನೇಲಿದ್ದಾನೆ. Raju was at home, Raju ಮನೇಲಿದ್ದ. Raju will be at home, Raju ಮನೇಲಿ ಇರ್ತಾನೆ. Next, books are at home, books ಮನೇಲಿವೆ. Books were at home, books ಮನೇಲಿ ಇದ್ವು. Books will be at home, books ಮನೇಲಿ ಇರ್ತವೆ. ಸೊ ಈ ರೀತಿಯಾಗಿ ನಿಮಗೆ ಈ am, is, are, was, were ಮತ್ತು will be, shall ಬಿಗೆ ಮೀನಿಂಗ್ ಬರುತ್ತೆ. ಸೊ ಇದೇ ರೀತಿಯಾಗಿ ನೀವು ಇನ್ನೂ ಸಮ್ ಎಕ್ಸಾಂಪಲ್ಸ್ ಪ್ರಾಕ್ಟೀಸ್ ಮಾಡಿದ್ರೆ you will become good at using and understanding the meanings of this to be verbs. So ಈ ಸೆಂಟೆನ್ಸ್ ನಾನು ಅಟ್ ಹೋಮ್ ಅನ್ನೋ ಆಬ್ಜೆಕ್ಟ್ ಯೂಸ್ ಮಾಡಿ ಈ ಸೆಂಟೆನ್ಸಸ್ ಮೇಕ್ ಮಾಡಿದ್ದೀನಿ. ನೀವು ಅಟ್ ಹೋಮ್ ಅನ್ನೋ ವರ್ಡ್ನ ರೀಪ್ಲೇಸ್ ಮಾಡಿ use some other names like busy, happy, Chennai, Bangalore ಈ ಥರ ಪದಗಳು ಹಾಕಿ you practice some more examples. ಈಗ ಇಲ್ಲಿ ಅಟ್ ಹೋಮ್ನ ರಿಮೂವ್ ಮಾಡಿಬಿಟ್ಟು you use the word happy. I am happy, ನಾನು ಹ್ಯಾಪಿಯಾಗಿದ್ದೀನಿ. ಎಕ್ಸಾಂಪಲ್ ಸೆಂಟೆನ್ಸ್ ಪ್ರಾಕ್ಟೀಸ್ ಮಾಡುವಾಗ ಈ ಅಟ್ ಹೋಮ್ನ ರಿಮೂವ್ ಮಾಡಿಬಿಟ್ಟು ಇಲ್ಲಿ ಹ್ಯಾಪಿ ಅಂತ ಹಾಕೊಳ್ಳಿ. I am happy, ನಾನು ಹ್ಯಾಪಿಯಾಗಿದ್ದೀನಿ. I was happy, ನಾನು ಹ್ಯಾಪಿಯಾಗಿದ್ದೆ. I will be happy, ನಾನು ಹ್ಯಾಪಿಯಾಗಿರ್ತೀನಿ. ಅದೇ ರೀತಿಯಾಗಿ she is, she is in Bangalore, ಅವಳು ಬೆಂಗಳೂರಲ್ಲಿದ್ದಾಳೆ. She was in Chennai, she was in Chennai yesterday, ಅವಳು ನೆನ್ನೆ ಚೆನ್ನೈಲಿದ್ಲು. She will be in Delhi tomorrow, ನಾಳೆ ಅವಳು ಡೆಲ್ಲಿಲಿ ಇರ್ತಾಳೆ. ನೆಕ್ಸ್ಟ್ ಅದೇ ರೀತಿಯಾಗಿ it is easy, ಅದು ಈಸಿಯಾಗಿದೆ. It was easy, ಅದು ಈಸಿಯಾಗಿತ್ತು. It will be easy, ಅದು ಈಸಿಯಾಗಿರುತ್ತೆ. ಈ ಥರ ಇನ್ನೂ ಸಮ್ ಎಕ್ಸಾಂಪಲ್ಸ್ ಪ್ರಾಕ್ಟೀಸ್ ಮಾಡಿ you will become good at using and understanding the meanings of this to be verbs very easily. Practice ಮಾಡಿದಂಥ ಎಕ್ಸಾಂಪಲ್ ಸೆಂಟೆನ್ಸ್ನ ಕಮೆಂಟ್ ಸೆಕ್ಷನಲ್ಲಿ ಪೋಸ್ಟ್ ಮಾಡಿ. If there are any mistakes, I will give correction in my upcoming videos. ಇದ್ರ ಬಗ್ಗೆ ನಾವು ಇನ್ನೂ ಡೀಟೇಲಾಗಿ ಬಂದು ನಾನು ಅಪ್ಕಮಿಂಗ್ ವೀಡಿಯೋಸಲ್ಲಿ ತಿಳಿಸ್ಕೊಡ್ತೀನಿ. This just basic idea. ಇದ್ರ ಬಗ್ಗೆ ಕಲಿಯೋದು ಇನ್ನೂ ತುಂಬ ಇದೆ. ಸೊ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಬಂದು ಡೀಟೇಲ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಈ ಸೊ ಇದರಲ್ಲಿ ಬಿ, BEEN, BEING ಈ ವರ್ಡ್ಸ್ ಬಗ್ಗೆ ನನ್ನ ನೆಕ್ಸ್ಟ್ ವೀಡಿಯೋಸಲ್ಲಿ ಬಂದು ಡೀಟೇಲಾಗಿ ಬಂದು ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ please like, share and comment ಮಾಡಿ and don't forget to subscribe to my channel. I will meet in my next video. Bye bye.